ನಮ್ಮ ಕ್ಷೇತ್ರದಲ್ಲಿ ಕೂಡ ಅತ್ಯಂತ ಸ್ಪಷ್ಟ ಇದೆ, ಜನ ಇವತ್ತು ಒಪ್ಕೊಂಡಿದ್ದಾರೆ ಬಿಜೆಪಿಯನ್ನ ವೋಟ್ ಹಾಕಬೇಕು ಅಂತ ಕಳೆದ ಇಷ್ಟು ವರ್ಷಗಳಿಂದ ಒಪ್ಕೊಂಡ್ ಬಂದಿದ್ದಾರೆ ಮತ್ತು ಪ್ರತಿ ವರ್ಷದಿಂದ ವರ್ಷಕ್ಕೆ ಬಿಜೆಪಿ ವೋಟ್ ಕೊಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಳೆದ ಬಾರಿ ದಾಖಲೆಯ ಮತವನ್ನು ಕೊಟ್ಟಿದ್ರು. 100 ಮಂದಿಯಲ್ಲಿ 68 ಜನ, 68% ವೋಟು ಬಿಜೆಪಿಗೆ ಬಿದ್ದಿತ್ತು ಕಳೆದ ಬಾರಿ. ಒಂದು 100 ಜನ ವೋಟ್ ಹಾಕಿದ್ರೆ ಅದರಲ್ಲಿ 68 ಜನ ಬಿಜೆಪಿಗೆ ವೋಟ್ ಹಾಕಿದ್ರು ಕಳೆದ ಚುನಾವಣೆಯಲ್ಲಿ. ಅದರಲ್ಲಿಯೂ 85%ಗೂ ಜಾಸ್ತಿ ಹಿಂದೂಗಳು ಬಿಜೆಪಿಗೆ ಕೊಟ್ಟಿದ್ರು. ಒಂದು 10-15% ಸೋಡಿ ಬಿಟ್ರಿ ಅದು ಪಾಪ. ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ರಾತ್ರಿ ಭಗವಂತನನ್ನೆಲ್ಲ ನೋಡಿಕೊಂಡು ಬೆಳಿಗ್ಗೆ ಆ ಭಗವಂತ ಇಳಿಯೋ ತನಕ ಅವ್ರಿಗೆ ಕೈ ಎಲ್ಲಿ ಹೋಗ್ತಾವಂತಾನೆ ಗೊತ್ತಿರುವುದಿಲ್ಲ. ಆ ಥರದೆಲ್ಲ ಕೆಲವೊಂದು ಸ್ವಲ್ಪ ಸೋಡಿ ಬಿಡ್ರಿ ಒಂದು 10-15%. ಆದ್ರೆ 85%ಗೂ ಜಾಸ್ತಿ ಹಿಂದೂಗಳು ವೋಟ್ ಕೊಟ್ಟಿದ್ದು ಕಳೆದ ಚುನಾವಣೆಯಲ್ಲಿ ಬಿಜೆಪಿಗೆ. ಇದು ನನ್ನ ಕತೆ ಅಲ್ಲ, ಇದು ಅಂಕಿ ಅಂಶ ಇದೆ. ಈ ಬಾರಿ 90% ಆಗಬೇಕು. ನಮ್ಮ ಜನ ಹಾಕ್ತಕ್ಕಂಥ 90% ವೋಟ್ ಬಿಜೆಪಿಗೆ ಬರಬೇಕು. ಆ ಕೆಲಸ ನಮ್ಮವ್ರು ಮಾಡಬೇಕು. ಮೋದಿ ಗ್ಯಾರಂಟಿ ಬಂತು, ಮೊಬೈಲಲ್ಲಿ ಬಂತು, ವಾಟ್ಸಪ್ನಲ್ಲಿ ಬಂತು, ಫೇಸ್ಬುಕ್ನಲ್ಲಿ ಬಂತು, ಆಗುದಿಲ್ಲ. ನಮ್ಮಲ್ಲಿ ಒಂದು ಪದ್ಧತಿ ಇದೆ. ನಮ್ಮದೇ ಕುಟುಂಬದವ್ರದ್ದು ಯಾವ್ದಾದ್ರು ಮದುವೆ ಇದೆ ಅಂತಂದ್ರೂ ಕೂಡ ನಾವೇ ಹೋಗಿ ಮಾಡಬೇಕು ಕೆಲಸ ಕಾರ್ಯ ಎಲ್ಲ ನಮ್ಮದೇ ಜವಾಬ್ದಾರಿ ಅಂತ ಅನ್ಕೊಂಡ್ರು ಕೂಡ ಮದುವೆ ಹಿಂದಿನ ದಿವಸ ನನ್ಗನ್ಸತ್ತೆ ಅವ್ರು ಬಂದು ಕರಿಬೇಕಿತ್ತು ನಮ್ಮನ್ನ ಅಂತ. ಹೌದಾ? ನಮ್ಮದೇ ಕುಟುಂಬದ ಕಾರ್ಯಕ್ರಮ ಅದು, ನಾವೇ ಹೋಗಿ ಬಾಕಿ ಎಲ್ಲ ಕೆಲಸ ಮಾಡ್ತೀವಿ, ಆದ್ರೂ ಕೂಡ ಅವ್ರು ಬಂದು ಕರಿಬೇಕಿತ್ತು ನಮಗೆ ಅಂದ್ರೆ ಕೆಲಸ ಎಲ್ಲ ಮಾಡ್ಕೊಡ್ತೀವಿ, ಕರೀದೇ ಇದ್ರೆ ನಾವು ಹೋಗಂಗೇನೆ ಇಲ್ಲ ಆ ಕಾರ್ಯಕ್ರಮಕ್ಕೆ. ಅವತ್ತಿನ ದಿವಸ ಮತ್ತೇನೋ ಕಾರಣ ಹೇಳ್ಕೊಂಡು ಮತ್ತೆ ಬೇರೆ ಕಡೆ ಹೋಗಿರ್ತೀವಿ. ಅವ್ರು ಬಂದು ಕರಿಬೇಕು ಅಂತ ಇರ್ತಾರೆ. ಹೌದಲ್ವ? ಇದು ನಮ್ಮ ಸ್ವಭಾವ, ಇದು ಪದ್ಧತಿ ಇದು. ಹಾಗೇನೆ ಚುನಾವಣೆಯಲ್ಲಿ ಕೂಡ ಅಷ್ಟೇನೆ, ಮಂದಿ ತೀರ್ಮಾನ ಮಾಡಿದ್ದಾರೆ, ಬಿಜೆಪಿಗೆ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅವ್ರದ್ದೇನು ಗೊಂದಲ ಇಲ್ಲ. ನಮ್ಮ ಜನ ಅವ್ರ ಜೊತೆ ಹೋಗಿ ಮಾತಾಡ್ಬೇಕಷ್ಟೇ. ಅಣ್ಣರೇ ದಯವಿಟ್ಟು ಓಟ್ ಕೊಡ್ಬೇಕ್ರಿ ಅಂತ ನೀವು ಕೈ ಮುಗಿರಿ, ಅವರೇ ಹೇಳ್ತಾರೆ ಬಿಜೆಪಿಗೆ ಕೊಡುದ್ರಿ ಅದು, ಮತ್ತೇನು ಹೊಳ್ಳಿ ಎಲ್ಲಿ ಹೋಗಂಗಿಲ್ಲ ಅದು ಅಂತ. ನೀವು ಜಸ್ಟ್ ಹೇಳಿದ್ರೆ ಸಾಕು, ಅಣ್ಣರೇ ನಿಮ್ದು ಓಟ್ ಕೊಡ್ಬೇಕ್ರಿ, ಅಕ್ಕರೇ ನಿಮ್ದು ಓಟ್ ಕೊಡ್ಬೇಕ್ರಿ ಅಂತ ಹೇಳಿದ್ರೆ ಸಾಕು, ಬಿಜೆಪಿಗೆನೆ 100% ಬೀಳುದು ಅಂತ ಅವರೇ ಹೇಳ್ತಾರೆ. ನಮ್ಮ ಕಾರ್ಯಕರ್ತರು ಅಷ್ಟು ಕೆಲಸ ಮಾಡಿದ್ರೆ ಆಯ್ತು. ಮೊಬೈಲ್ದಾಗ ಕಳ್ಸಿದೀವಿ, ಪೋಸ್ಟ್ನಾಗ ಕಳ್ಸಿದೀವಿ, ಇದು ಆಗುದಿಲ್ಲ. ಮದುವೆ ಇನ್ವಿಟೇಷನ್ ಪೋಸ್ಟ್ದಾಗ ಕಳ್ಸಿದ್ರೆ ನೀವೇನಂತೀರಿ? ಆದ್ರೆ ನಮ್ಮ ಆಶೀರ್ವಾದವನ್ನು ನಿಮ್ಗೆ ಕಳಿಸ್ಕೊಟ್ಟಿದೀವಿ ಅಂತ. ಹೌದಲ್ಲ ಇದು? ಅದು ಆಗ್ಬಾರ್ದು. ದಯವಿಟ್ಟು ನಮ್ಮ ಕಾರ್ಯಕರ್ತರು ನಮ್ಮ ಜನರ ಹತ್ರ ಹೋಗಿ, ನಮ್ಮದೇ ಜನ ಎಷ್ಟೋ ಸರಿ ನಾವು ನಮ್ಮ ಮನೆಗಳೆಲ್ಲರೂ ನೋಡ್ತಾ ಇರ್ತೀವಿ, ಮನೆಯವರು ಎಲ್ಲರೂ ಸೇರಿ ಕಾರ್ಯಕ್ರಮ ಅದು ಇದು ಪ್ರಚಾರ ಗಿಚಾರ ಎಲ್ಲದನ್ನೂ ಮಾಡ್ತಾನೆ ಇರ್ತಾರೆ. ಆದ್ರೆ ಓಟಿನ ದಿವಸ ಬಂದ್ರು ಮನೆಯವ್ರಿಗೆ ಹೇಳಿರಂಗಿಲ್ಲ, ಏ BJP vote ಹಾಕ್ಬೇಕು ನೀನು ಅಂತ. ಮನೆಗೆ ನಾವೇನಾದ್ರೂ ಹೋದ್ರೆ ಹೇಳ್ತಾರೆ, ಅಲ್ರಿ ಇವ್ರನ್ನ ನಮ್ಮ ಮನೆಯವ್ರು ಊರಲ್ಲೆಲ್ಲ ಅಡ್ಡಾಡ್ತಾ ಇರ್ತಾರೋ, ಆದ್ರೆ ನನಗೆ ಹೇಳಿ ನೋಡ್ರಿ ಇವರು. ಇದು ವಾಸ್ತವಿಕ ಪ್ರಶ್ನೆ. ಇದು ನಮ್ಮ ಮನೆಯ ವಾತಾವರಣ. ಇದು ಅವ್ರೇನು ಭಾರಿ ದ್ವೇಷದಿಂದ ಸಿಟ್ಟಿಂದ ಹೇಳಂಗಿಲ್ಲ, ಪ್ರೀತಿಯಿಂದ ಹೇಳ್ತಾರೆ, ಪ್ರೀತಿಯಿಂದ ಹೇಳ್ತಾರೆ. ದಯವಿಟ್ಟು ಆ ಪ್ರೀತಿ ವಿಶ್ವಾಸವನ್ನ ನಾವು ಅರ್ಥ ಮಾಡ್ಕೋಬೇಕು. ಒಮ್ಮೆ ನೀವು ಕೈ ಮುಗಿದು ಬಿಜೆಪಿಗೆ ಈ ಬಾರಿ ವೋಟ್ ಕೊಡ್ಬೇಕ್ರಿ, ಮೋದಿ ಅವರನ್ನು ಗೆಲ್ಲಿಸ್ಬೇಕು, ಬಿಜೆಪಿಯನ್ನು ಗೆಲ್ಲಿಸ್ಬೇಕು ಅಂತಂದ್ರೆ 100% ಆ ವೋಟ್ ಮತ್ತೆ ತಪ್ಪಂಗಿಲ್ಲ, 100% ಸಿಗುತ್ತೆ. ನಮ್ಮ ಕಡೆಯಿಂದ ಅದೊಂದು ಆಗಬೇಕು. ದಯವಿಟ್ಟು ಮುಂದಿನ 2 ತಿಂಗಳದೊಳಗಡೆ ಚುನಾವಣೆ ಮುಗಿದು ಹೋಗ್ತವೆ. ಮಾರ್ಚ್ 15ರೊಳಗಡೆ ಚುನಾವಣೆ ಘೋಷಣೆ ಆಗುತ್ತೆ, ಏಪ್ರಿಲ್ ಕೊನೆ ಒಳಗಡೆ ಚುನಾವಣೆ ಮುಗಿದೋಗುತ್ತೆ. ನನ್ನನ್ಸತೆ ಏಪ್ರಿಲ್ 20ರಿಂದ 30ರೊಳಗಡೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚುನಾವಣೆ ಇರುತ್ತೆ, ಕರ್ನಾಟಕದಲ್ಲಿ ಚುನಾವಣೆ ಬರುತ್ತೆ. ಮೇ 13 ಒಳಗಡೆ ಚುನಾವಣೆ ರಿಸಲ್ಟ್ ಕೂಡ ಆಗಬೇಕು. ಮೇ 23 ಒಳಗಡೆ ಹೊಸ ಪಾರ್ಲಿಮೆಂಟ್ ರಚನೆ ಆಗಬೇಕು. ಇನ್ನು ಸ್ವಲ್ಪ ದಿವಸ ಮಾತ್ರ ನಮ್ಮ ಹತ್ರ ಇದೆ. ದಯವಿಟ್ಟು ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ ಒಂದ್ಸರಿ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು, ಈ ಬಾರಿ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಕೊಡಬೇಕು ಅನ್ನುವಂಥ ರಿಕ್ವೆಸ್ಟ್ ಮಾಡ್ಕೋಬೇಕು. ಧರ್ಮ ಉಳಿಬೇಕು, ದೇಶ ಉಳಿಬೇಕು ಅಂತಂದ್ರೆ ಬಿಜೆಪಿ ವೋಟ್ ಕೊಡಬೇಕು. ಇವತ್ತು ಅಲ್ಲಿ ಪಂಜಾಬ್ ಬಾರ್ಡರ್ನಲ್ಲಿ ಎಲ್ಲ ನಮ್ಮ ಖಲಿಸ್ತಾನಿಗಳು ಗಲಾಟೆ ಮಾಡ್ತಾ ಇದಾರಲ್ಲ, ಫಾರ್ಮರ್ಸ್ ಹೆಸರಿನಲ್ಲಿ, ರೈತರ ಹೆಸರಿನಲ್ಲಿ. ಆದ್ರೆ ಇಡೀ ದೇಶದಲ್ಲಿ ಇಲ್ಲದೇ ಇರೋ ಗಲಾಟೆ ಅನ್ಯಾಯ ಅವರಿಗೇನಾಗಿದೆ? ಎಲ್ಲರೂ ಕೂಡ ಸರಿಯಾದಂತಹ ರೀತಿಯಲ್ಲೇನೆ. ಮತ್ ಬರೋರು ಯಾರು? ರೈತರೆಲ್ಲ ಯಾರು? ದೊಡ್ಡ ದೊಡ್ಡ JCB ತಗೊಂಡ್ ಬರೋರು, ದೊಡ್ಡ ದೊಡ್ಡ ಬೆಂಜ್ ಗಾಡಿ ತಗೊಂಡ್ ಬರೋರು, ದೊಡ್ಡ ದೊಡ್ಡ ಟೊಯೋಟಾ ಗಾಡಿ ತಗೊಂಡ್ ಬರೋರು. ರೈತರ ಕೈನಲ್ಲಿ ಅಷ್ಟೆಲ್ಲ ದುಡ್ಡಿದೆಯಾ? ರೈತರ ಕೈನಲ್ಲಿ ಅಷ್ಟೆಲ್ಲ ದುಡ್ಡಿದೆಯಾ? ನಮಗೆ ಇವತ್ತು ಇಲ್ಲಿಂದ ಮುಂಡಗೋಡದಲ್ಲಿ ಒಂದು ಸಭೆ ಇದೆ ಅಂತಂದ್ರೆ ಯಾರ್ದಾರು ಗಾಡಿ ಸಿಗ್ತದ ಅಂತ ನೋಡ್ತೀವಿ ನಾವು. ಇದು ರೈತರ ಸ್ಥಿತಿ. ಇದು ಇಡೀ ದೇಶದಲ್ಲಿ ಇಷ್ಟೆಲ್ಲ ಸಬ್ಸಿಡಿ ಕೊಟ್ವಿ, ಇಷ್ಟೆಲ್ಲ ಮಾಡಿದ್ರು ಕೂಡ ರೈತರು ಇವತ್ತು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ ಅಂತಿಲ್ಲ. ಪ್ರತಿ ವರ್ಷನೂ ಸಾಲ ದೊಡ್ಡದಾಗ್ತಾ ಇದೆ, ಅವ್ರು ಮಾಡಿರೋ ಸಾಲ ದೊಡ್ಡದಾಗ್ತಾ ಇದೆ. ದೊಡ್ಡ ಕೆರೆ ತೆಗೆಯುದ್ರಿ, ಸಣ್ಣ ಕೆರೆ ತುಂಬುದು, ದೊಡ್ಡ ಕೆರೆ ತೆಗೆಯುವುದು, ಸಣ್ಣ ಕೆರೆ ತುಂಬುದು. ಪ್ರತಿ ವರ್ಷ ನಮ್ಮ ರೈತ ಮಾಡೋದು ಇಷ್ಟನೇ. ಆದಾಗ್ಯೂ ಕೂಡ ಅಲ್ಲಿ ರೈತರು ಹೋರಾಟಕ್ಕೆ ಬಂದಿರುವಂತಹ ರೈತರು ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ಅವ್ರು ಬರೋದು ಯಾವ ಗಾಡಿಯಲ್ಲಿ? ಬೆಂಜ್ ಗಾಡಿಯಲ್ಲಿ. ಬರೋದು ಯಾವ್ದಲ್ಲಿ? ಹೊಸ ಟ್ರ್ಯಾಕ್ಟರ್ ತಗೊಂಡು.
ಇದು ರೈತರ ಹೋರಾಟ ಅಲ್ಲ, ಇದು ದೇಶದ್ರೋಹಿಗಳ ಹೋರಾಟ, ಇದು ಖಲಿಸ್ತಾನಿಗಳ ಹೋರಾಟ. ರೈತರ ಹೆಸರಿಟ್ಕೊಂಡಿದ್ದಾರೆ ಅಷ್ಟೇ, ಅವರು ಯಾರೂ ಕೂಡ ರೈತರಲ್ಲ. ಅದಕ್ಕೆ ಬೇರೆ ದೇಶದವರು ಹಣ ಕೊಡ್ತಾ ಇದ್ದಾರೆ. ಮೋದಿ ಅವರು ಇಷ್ಟೆಲ್ಲ ಕೆಲಸ ಮಾಡಿದ್ರು, ದೇಶ ಜಗತ್ತು ನಮ್ಮನ್ನ ಒಪ್ಕೊಂತಾ ಇದೆ, ಜಗತ್ತಲ್ಲಿ ನಮ್ಮ ಬಗ್ಗೆ ಇವತ್ತು ಭಾರಿ ತಾರೀಫ್ ನಡೀತಾ ಇದೆ, ಇದೆಲ್ಲ ಸರಿ. ಆದ್ರೆ ಅಷ್ಟೇ ಮಂದಿ ಹೊಟ್ಟೆ ಕಿಚ್ಚಿನವರು ಇದ್ದಾರೆ, ಕಾದು ಕುಳಿತಿದ್ದಾರೆ, ಬಿಡುಗಡೆಗಾಗಿ ಕಾದು ಕುಳಿತಿದ್ದಾರೆ. ಇದಕ್ಕೆಲ್ಲ ಮುಕ್ತಿ ಬೇಕು ಅಂತ ಆದ್ರೆ,
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.